ಈ ಸೀಸನ್ ಅಂತಲ್ಲ, ಯಾವ ಸೀಸನ್ ನೋಡಿಲ್ಲ, ನೋಡೋದು ಇಲ್ಲ. ಅದರಿಂದ ಯಾವುದೇ ರೀತಿ ಉಪಯೋಗ ಇಲ್ಲ ನಮಗೆ. ಅದರಿಂದ ಕಲಿಯೋ ಅಂಥದ್ದು ಏನಿಲ್ಲ. ದಯವಿಟ್ಟು ಬಿಗ್ ಬಾಸ್ಸೇ ಬೇಡ. ಖಂಡಿತ ನಾನು ಹೋಗಲ್ಲ, ನಂಗೆ ಬೇಡವೂ ಬೇಡ, ಅದು ಅವಶ್ಯಕತೆನೂ ಇಲ್ಲ ಮೇಡಮ್. ಅದು ನಮಗೆ ಬಯ್ಯ ಬಯ್ಯ ಅನ್ಬೇಕು ಪಾನಿಪುರಿ ಅವನ ಹತ್ರ ಹೋಗಿ, ಇಲ್ಲಾಂದ್ರೆ ಅವ್ನ್ ಕಿವಿಗೂ ಹಾಕೊಳಲ್ಲ ಅಣ್ಣ ಅಂದ್ರೆ. ಹಾಗಾದ್ರೆ ಈಗ ನೀವು ಇದ್ರಲ್ಲಿ ಮಾಡ್ತಿದ್ದೀರಲ್ಲ socialmedia ಗಳಲ್ಲಿ, ಅದ್ರಲ್ಲಿ ನೀವು ಫೇಮಸ್ ಆಗ್ತಾ ಇಲ್ವಾ? ಎಷ್ಟ್ ದಿನ ಆಗ್ತೀರಾ? ಮೂರ್ ತಿಂಗ್ಳು ಆಗ್ತೀರಾ? ಇದ್ರಲ್ಲಿ ಹೋದ್ರೆ ನೀವು ಲೈಫ್ ಲಾಂಗ್ ಆಗ್ಬೋದಾ? ಇರಿಟೇಟಿಂಗ್ ಅಂದ್ರೆ ನಿಮ್ಮ ಮನೇಲಿ ಕೋಳಿ ಇದೆಯಾ, ನಾಯಿ ಇದೆಯಾ, ಬೆಕ್ಕಿದ್ಯಾ, ಹಸು ಇದೆಯಾ ಅಂತ ಕೇಳಿದ್ರು.
ಏಯ್
ಹಲೋ, ನನ್ನ ಹೆಸರು ಜ್ಯೋತಿ ಅಂತ.
ಮ್ಯಾಮ್, ನಿಮ್ಮ ಹೆಸರು? ಮ್ಯಾಮ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ನೋಡಲ್ಲ ನಾವು. ಈ ಸೀಸನ್ ಅಂತಲ್ಲ, ಯಾವ ಸೀಸನ್ ನೋಡಿಲ್ಲ, ನೋಡೋದು ಇಲ್ಲ.
ಓಕೆ
ಅದರಿಂದ ಯಾವುದೇ ರೀತಿ ಉಪಯೋಗ ಇಲ್ಲ ನಮಗೆ. ಯಾಕೆಂದ್ರೆ ಅದೊಂದು ಸ್ವಲ್ಪ ಜನ ಇರ್ತಾರೆ ಒಂದ್ ಮನೆ ಒಳಗಡೆ, ಅವರಿಂದ ಕಲಿಯೋ ಅಂಥದ್ದೇನು ಇಲ್ಲ. ಈಗ ಒಂದ್ ಫಿಲಮ್ ನೋಡ್ತೀವ, ಅದರಿಂದ ಒಳ್ಳೇದೋ ಕೆಟ್ಟದ್ದೋ ಏನೋ ಒಂದ್ ಕಲಿತೀವಿ. ಇದ್ರಲ್ಲಿ ಏನಂದ್ರೆ ಯಾರೋ ಒಂದ್ 10 ಜನ 11 ಜನ ಅವ್ರು ಜಗಳ ಆಡ್ತಾರೆ, ಅದನ್ನ ನಾವು ನೋಡಿ ಮನೇಲಿ 3 ಅವರ್ 4 ಅವರ್ ಟೈಮ್ ವೇಸ್ಟ್ ಮಾಡ್ತೀವಿ. ಅದರಿಂದ ಕಲಿಯೋ ಅಂಥದ್ದು ಏನಿಲ್ಲ. ದಯವಿಟ್ಟು ಬಿಗ್ ಬಾಸ್ಸೇ ಬೇಡ.
ಮ್ಯಾಮ್, ನಿನ್ನೆ ಇವಾಗ ಬ್ಯಾನ್ ಆಗಿತ್ತು ಬಿಗ್ ಬಾಸ್, ಆಚೆ ಎಲ್ಲ ಕಳಿಸ್ಬಿಟ್ಟಿದ್ರು ಕಂಟೆಸ್ಟೆಂಟ್ಸ್ ಎಲ್ಲ.
ಹಾ,
ಇವಾಗ ಬ್ಯಾನ್ ಆಗಿದ್ರೆ ಒಳ್ಳೇದಾಗ್ತಿತ್ತ ಮ್ಯಾಮ್ ನಿಮ್ಗೆ?
ಖಂಡಿತ ಬ್ಯಾನ್ ಆಗಿದ್ದಿದ್ರೆ ಒಳ್ಳೇದಾಗೋದು. ಏನಿದೆ ಮೇಡಮ್ ಅದರಿಂದ ಕಲಿಯೋಂಥದ್ದು ಏನಿದೆ ನಮಗೆ? ಎಂಥದ್ದು ಇಲ್ಲ. ಜೀವನದಲ್ಲಿ ಏನೋ ಒಂದು ಕಲಿಬೇಕು, ಹುಟ್ಟಿದಿಂದ ಸಾಯೋ ತನಕ ಕಲಿಯೋದು ಕಲಿಕೆಯ ಒಂದು ಜೀವನದ ಒಂದು ಪ್ರಕ್ರಿಯೆ ಅಂತಾನೆ ಹೇಳ್ಬೋದು. ಅದು ಬಿಟ್ಬಿಟ್ಟು ನಾವು ಜೀವನದಲ್ಲಿ ಅವ್ರು ಯಾರೋ ಜಗಳ ಆಡ್ತಿದ್ದಾರೆ, ಇವ್ರು ಯಾರೋ ಜಗಳ ಆಡ್ತಿದ್ದಾರೆ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಏನೂ ಇಲ್ಲ. ಇವ್ನು ಇವನಿಗೆ ಹೇಳ್ಕೊಡೋದು, ಅವ್ನು ಅವನಿಗೆ ಹೇಳ್ಕೊಡೋದು, ಇವ್ರು ಜಗಳ ಆಡೋದು, ನಾವು ಕುತ್ಕೊಂಡು ನೋಡೋದು. ಕರೆಂಟ್ ವೇಸ್ಟು, ಟಿವಿಗೆ ಕರೆನ್ಸಿ ವೇಸ್ಟು, ನಮ್ ಟೈಮ್ ವೇಸ್ಟು. ಕುತ್ಕೊಂಡು ನಾವು ಗಂಡ ಹೆಂಡತಿ ಜಗಳ ಆಡ್ಬೇಕಷ್ಟೇ. ಮಕ್ಳಿಗೆ ನಾವು ಟೈಮ್ ಕೊಡಕ್ಕೂ ಆಗಲ್ಲ. ಓದ್ಸೋ ಟೈಮಲ್ಲಿ ಬಿಗ್ ಬಾಸ್ ಬರ್ತಾ ಇರುತ್ತೆ, ಏನ್ ನೋಡೋದು ನಾವು?
ಮ್ಯಾಮ್, ಇವಾಗ ಕಲರ್ಸ್ ಕಡೆಯಿಂದ ಏನಾದ್ರೂ ನಿಮ್ಗೆ ಕಾಲ್ ಬಂದು ಬಿಗ್ ಬಾಸ್ ಬನ್ನಿ ಅಂದ್ರೆ ಏನಂತೀರಾ?
ಖಂಡಿತ ನಾನು ಹೋಗಲ್ಲ, ನಂಗೆ ಬೇಡವೂ ಬೇಡ, ಅದು ಅವಶ್ಯಕತೆನೂ ಇಲ್ಲ ಮೇಡಮ್ ಅದು ನಮಗೆ. ಅದರಿಂದ ಕಲಿಯೋ ಅಂಥದ್ದು ಏನಿಲ್ಲ ಅಲ್ವಾ ಮೇಡಮ್?
ಮ್ಯಾಮ್, ಇವಾಗ ಆಲ್ಮೋಸ್ಟ್ ಎಲ್ಲರೂ ಜಸ್ಟ್ ಎಲ್ಲ ಗೊತ್ತಿರೋರಲ್ವಾ ಮ್ಯಾಮ್ ಹೋಗಿರೋದು ಬಿಗ್ ಬಾಸ್ಗೆ, ಬೇಡ ಅಂತ ಇದ್ದೀರಾ?
ಬೇಡ ಅಂತಂದ್ರೆ ಅವ್ರಿಗೆ ಏನ್ ಗೊತ್ತಾ, ಅವ್ರಿಗೊಂದು ಟೈಮ್ ಪಾಸ್ ಬೇಕು, ಅದಕ್ಕೋಸ್ಕರ ಹೋಗಿದ್ದಾರೆ ಅಷ್ಟೇ.
ಬಟ್ ಮ್ಯಾಮ್, ಎಷ್ಟೋ ಸಾವಿರ ಲಕ್ಷ ಎಲ್ಲ ಖರ್ಚು ಮಾಡ್ಕೊಂಡು ಹೋಗಿದಾರಲ್ಲ ಮ್ಯಾಮ್ ಒಳಗಡೆಗೆ.
ಅವ್ರ ಹತ್ರ ದುಡ್ಡಿರುತ್ತೆ, ಹೋಗಿದ್ದಾರೆ ಮೇಡಮ್.
ಮ್ಯಾಮ್, ಬಟ್ ಒಬ್ಬೊಬ್ರು ಹೇಳಿದ್ದಾರೆ ನಾನು ಒಡವೆ ಎಲ್ಲ ಇಟ್ಬಿಟ್ಟು ಹೋಗಿ ಬಟ್ಟೆ ತಗೊಂಡ್ ಹೋಗಿದ್ದೀನಿ ಅಂತೆಲ್ಲ ಹೇಳಿದಾರಲ್ಲ ಮ್ಯಾಮ್.
ಟೈಮ್ ವೇಸ್ಟ್. ಅವ್ರು TRP ಬೇಕು ಅವ್ರಿಗೆ ಹೋಗಿದ್ದಾರೆ ಮೇಡಮ್. ಅವ್ರಿಗೇನೋ ಒಂದ್ ರೀತಿ ಬೇಕಾಗಿರುತ್ತೆ, ಅದಕ್ಕೆ ಹೋಗಿರ್ತಾರೆ. ಅವ್ರಿಗೆ ಎಲ್ಲ ಒಂದ್ ಕಡೆ ಲಾಭ ಇರುತ್ತೆ, ಅದಕ್ಕೋಸ್ಕರ ಹೋಗಿರ್ತಾರೆ. ಅದು ಬಿಟ್ರೆ ಬೇರೆ ಇನ್ನೇನಿಲ್ಲ ಮೇಡಮ್.
ಮ್ಯಾಮ್, ಇವಾಗ kannada ಬಿಟ್ಟು ಬೇರೆ ಭಾಷೆಯವರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಲ್ಲಿ, kannada ಮಾತಾಡೋರೇ ಇಲ್ಲ ಅಲ್ಲಿ ಬಿಗ್ ಬಾಸ್ ಅಲ್ಲಿ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
bangalore ಲ್ಲಿ ಹಂಗಾಗಿದೆ ಮೇಡಮ್. ಬಯ್ಯ ಬಯ್ಯ ಅನ್ಬೇಕು ಪಾನಿಪುರಿ ಅವನ ಹತ್ರ ಹೋಗಿ, ಇಲ್ಲಾಂದ್ರೆ ಅವ್ನ್ ಕಿವಿಗೂ ಹಾಕೊಳಲ್ಲ ಅಣ್ಣ ಅಂದ್ರೆ. ಎಷ್ಟ್ ರೂಪಾಯಿ ಅಣ್ಣ ಅಂದ್ರೆ ಆ ಆ ಅಂತಾನೆ. ಭಯ್ಯ ಎಷ್ಟ್ ರೂಪಾಯಿ ಏನ್ ಬೇಕು ಆಗ ಆ ಅಂತ ಹೇಳ್ತಾನೆ. ಅಲ್ಲಿ ತನಕ ಅವ್ರೇನು ಹೇಳಲ್ಲ ಮೇಡಮ್. ಇಡೀ ಕರ್ನಾಟಕದಲ್ಲೇ ಆಗಿರೋದೇ ಅದೇ ರೀತಿ.
ಮ್ಯಾಮ್, ಇವಾಗ ಬಿಗ್ ಬಾಸ್ ಅಲ್ಲಿ ತುಂಬಾ ಜನನ್ ಕರ್ಕೋಬೋದಿತ್ತು, because ನಮ್ಗೆ kannada ಇಂಡಸ್ಟ್ರಿಲಾಗ್ಲಿ ನಮ್ ಕರ್ನಾಟಕ ಇದ್ರಲ್ಲಾಗ್ಲಿ ಇಷ್ಟೊಂದ್ ಜನ ಇದ್ರು.
ಹೌದು,
ಟ್ರೋಲ್ ಆಗಿರೋರ್ನೆಲ್ಲ ಕರ್ಕೊಂಡು ಈ ತರ ಎಲ್ಲ ಮಾಡ್ತಾ ಇದಾರಲ್ಲ, ಏನು?
ನಾನು ಹೇಳಿಲ್ವಾ ಮೇಡಮ್, ಅದು ಈಗ ಏನಾಗಿದೆ ಅಂದ್ರೆ ಮೀಡಿಯಾ ಈಗ ಏನಪ್ಪಾ ಅಂದ್ರೆ socialmedia ದಲ್ಲಿ ಯಾರ್ಯಾರು ಚೆನ್ನಾಗಿದಾರೋ, ಚೆನ್ನಾಗಿ ಟ್ರೋಲ್ ಆಗ್ತಾ ಇದಾರೋ ಅವ್ರನ್ನ ಕರ್ಕೊಂಡ್ಬಿಟ್ರೆ ಇವರಿಗೂ ಈ ಚಾನಲ್ ಅವ್ರಿಗೂ TRP ಬರುತ್ತೆ. ಸೊ ಅದಕ್ಕೋಸ್ಕರ ಅವ್ರು ತಗೊಂಡಿರೋದು. ಇಲ್ಲಿಂದ ಎಲ್ಲ ಉಪಯೋಗ ಆಗತ್ತೆ ಅಂತಾನೆ ಅವ್ರು ತಗೊಂಡಿರೋದು. ಅದ್ ಬಿಟ್ರೆ ಬೇರೆ ಇನ್ನೇನಿಲ್ಲ ಮೇಡಮ್.
ಮ್ಯಾಮ್, ಇವಾಗ ಬಿಗ್ ಬಾಸ್ಗೆಲ್ಲ ಹೋಗೋದಕ್ಕೆ ಎಷ್ಟೊಂದ್ ಜನ ಕಾಯ್ತಾ ಇದಾರೆ.
ಹಾ. ಹ್ಮ್.
ಕಾಯ್ತಾ ಇದಾರೆ ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದಾರೆ, ಎಲ್ಲ ಬೇಡ್ಕೊಂತಾ ಇದಾರೆ. ತುಂಬಾ ಕಡೆ ಹೋಗ್ಬಿಟ್ಟು ನಮ್ಮನ್ ಕರೀರಿ, ನಮ್ಮನ್ ಕರೀರಿ ಬಿಗ್ ಬಾಸ್ಗೆ ಅಂತ ಹೇಳ್ತಾ ಇದಾರೆ.
ಹಾ.
Because trollers ಎಲ್ಲ ರೋಡಲ್ಲೆಲ್ಲ ಪಲ್ಟಿ ಹೊಡಿತಾ ಇದಾರೆ ಇವಾಗ. ಅದಕ್ಕೆಲ್ಲ ಅವ್ರಿಗೆಲ್ಲ ಏನ್ ಹೇಳ್ತೀರಾ ಮ್ಯಾಮ್?
ಅದ್ರಿಂದ ನಿಮ್ಗೆ ಏನಾದ್ರೂ ಉಪಯೋಗ ಇದ್ರೆ ಯೋಚನೆ ಮಾಡಿ. ಜೀವನದಲ್ಲಿ ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು ಅನ್ನಂಗಿದ್ರೆ ಅದ್ರಲ್ಲೇ ಮಾಡ್ಬೇಕು ಅಂತ ಏನಿಲ್ಲ, ಬೇರೆ ರೀತಿಯಲ್ಲೂ ಮಾಡ್ಬೋದು. ನೀವು ಆಲ್ರೆಡಿ ಇವಾಗ ಬೇರೆ ರೀತಿ ಸಾಧನೆ ಮಾಡಕ್ ಶುರು ಮಾಡಿದೀರ, ಅದ್ರಲ್ಲೇ ಮುಂದುವರಿರಿ. ಬಿಗ್ ಬಾಸ್ ಅಲ್ಲಿ ಏನಿದೆ ಮಾಡ್ಬೇಕು ಅಂತ ಏನಿಲ್ವಲ್ಲ.
ಮ್ಯಾಮ್, ಬಟ್ ಇವಾಗ ಬಿಗ್ ಬಾಸ್ ಹೋದ್ರೆ ಎಲ್ಲಾರು ಫುಲ್ ಫೇಮಸ್ ಆಗ್ಬಿಡ್ತಾರಲ್ಲ ಮ್ಯಾಮ್.
ಹಾಗಾದ್ರೆ ಈಗ ನೀವು ಇದ್ರಲ್ಲಿ ಮಾಡ್ತಿದ್ದೀರಲ್ಲ socialmedia ಗಳಲ್ಲಿ, ಅದ್ರಲ್ಲಿ ನೀವು ಫೇಮಸ್ ಆಗ್ತಾ ಇಲ್ವಾ?
ಅದ್ರಲ್ಲಿ ಹೋದ್ರೆ ಇನ್ನೂ ಜಾಸ್ತಿ ಆಗ್ತಾರಲ್ಲ ಅಂತ. ನೀವು ಒಂದೆರಡು.
ಎಷ್ಟ್ ದಿನ ಆಗ್ತೀರಾ? ಮೂರ್ ತಿಂಗ್ಳು ಆಗ್ತೀರಾ? ಇದ್ರಲ್ಲಿ ಹೋದ್ರೆ ನೀವು ಲೈಫ್ ಲಾಂಗ್ ಆಗ್ಬೋದಾ? ಅದಕ್ಕೋಸ್ಕರ ಅಷ್ಟ್ ಬಿಟ್ರೆ ಬೇರೆ ಇನ್ನೇನಿಲ್ಲ. ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ನೋಡಿ. ಮೂರ್ ದಿನಕ್ಕೋಸ್ಕರ ನೀವು ಮಾಡ್ಬಾರ್ದು. ವರ್ಷದ ಕೋಳಿ ಕಳ್ಕೊಂಡು ವರ್ಷದ ಕೋಳಿ ಕಳ್ಕೊಂಡ್ರು ಅನ್ನಂಗ್ ಮಾಡ್ಕೋಬೇಡಿ ದಯವಿಟ್ಟು, ಅದನ್ನ ಯೋಚನೆ ಮಾಡಿ.